ಆ ರಾಜ್ಯಗಳು ಒಳ ಮೀಸಲಾತಿಯನ್ನು ಕೊಡ್ಬೋದು. 341 ಅಮೆಂಡ್ಮೆಂಟ್ ಏನು ಹೇಳ್ತೈತಿ, SC ಪಟ್ಟಿಗೆ ಯಾರನ್ನಾದರೂ ಸೇರಿಸಬೇಕು ಅಂದರೆ ಸಂವಿಧಾನಕ್ಕೆ ಸಂಸತ್ ತಿದ್ದುಪಡಿ ಬರಬೇಕು, ಇಲ್ಲ ಆ ಪಟ್ಟಿಯಲ್ಲಿ ಇದ್ದಂತನ್ನ ಹೊರಗೆ ಹಾಕಬೇಕು ಅಂತಂದರೆ ಅವಾಗ ಅದನ್ನು ಮಾಡಬೇಕು. ಇದು ಒಂದು ಬುಟ್ಟಿಯಲ್ಲಿರ್ತಕ್ಕಂಥ ಹಣ್ಣುಗಳು ಬಲಿಷ್ಠರ ಪಾಲಾಗಬಾರ್ದು, ಎಲ್ಲರಿಗೂ ಸರಿ ಸಮಾನ ಸಿಗಬೇಕು ಅನ್ನೋ ಧ್ಯೇಯೋದ್ದೇಶದಿಂದ ಒಳಗೊಂಡಂಥ ಇದು ವಿಚಾರ ಇದೆ. ಹಾಗಾಗಿ ಇದು ಸಂವಿಧಾನದ ಆಶಯ ಕೂಡ ಇದಾಗಿದೆ. ಆ ರಾಜ್ಯಗಳು ಅವರು ಒಳ ಮೀಸಲಾತಿಯನ್ನು ಕೊಡಬಹುದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಹಾಕ್ತಾರೆ.
ಪ್ರೆಸ್ ಮೀಟ್ನಾಗ ಹೇಳಿದ್ರು.
ಅದರನ್ವಯ ಹರಿಯಾಣದಲ್ಲಿ BJP ಸರ್ಕಾರ ಆಯೋಜನೆ ಮಾಡ್ತಿದೆ, ಅದನ್ನು ಜಾರಿ ತರ್ತಾರೆ. ತೀರಾ ಇತ್ತೀಚೆಗೆ ಒಂದು 15-20 ದಿವಸ ಕೆಳಗೆ ತೆಲಂಗಾಣ ತಂತು ಮತ್ತು ಆಂಧ್ರದಲ್ಲಿಯೂ ಅದು ಜಾರಿ ಆಗಿದೆ. ಆದರೆ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅವರ ಪ್ರಣಾಳಿಕೆಯಲ್ಲೇನೆ ಹೇಳಿದರು, ನಾವು ಏನಾದರೂ ಸರ್ಕಾರ ರಚನೆ ಆದರೆ SC ST ಸಾಮಾಜಿಕ ಚಿತ್ರದುರ್ಗದಲ್ಲಿ ಆದರೆ ಮೊದಲನೇ ಕ್ಯಾಬಿನೆಟ್ನಲ್ಲೇ ಸದಾಶಿವ ಆಯೋಗವನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಸರ್ಕಾರ ಬಂದು 2 ವರ್ಷ ಆಯಿತು. ಅದರ ಮಧ್ಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಬಂದು 7 ತಿಂಗಳಾಯಿತು. ಅಕ್ಕಪಕ್ಕದ ರಾಜ್ಯಗಳು ಅವ್ರದೇ ಕಾಂಗ್ರೆಸ್ ಸರ್ಕಾರ ಇದ್ದಂಥ ತೆಲಂಗಾಣದಲ್ಲಿ ಜಾರಿ ಮಾಡ್ತಾರೆ, ಬೇರೆ BJP ಸರ್ಕಾರದಿಂದ ಹರಿಯಾಣದಲ್ಲಿ ಮಾಡ್ತಾರೆ, ಆಂಧ್ರದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಹೆಜ್ಜೆ ಕೂಡ ಮುಂದೆ ಹೋಗ್ಲಾರ್ದೇ ನೆಪಗಳು ಹೇಳ್ಕಂತ 2 ತಿಂಗಳಲ್ಲಿ ನಾವು ಸಮಿತಿ ಮಾಡಿ ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. 2 ತಿಂಗಳಾದ್ರೂ ಬರೀ ಯಾರನ್ನ ಸಮಿತಿ ಮಾಡಬೇಕು ಅನ್ನೋದು ಕೂಡ ನಿರ್ಣಯ ಆಗಲ್ಲ. ಮತ್ತೆ ದಲಿತ ಪರ ಸಂಘಟನೆಗಳು ಬೀದಿಲಿ ನಿಂತು ಹೋರಾಟದ ಪರವಾಗಿ ನಾಗಮೋಹನ್ ಮಾಡ್ತಾರೆ. ಅದಾದ್ಮೇಲೆ ಟರ್ಮ್ಸ್ ಆಫ್ ರೆಫರೆನ್ಸೇ ಕೊಡಲ್ಲ ಅವರಿಗೆ, ನೀವು ಹೆಂಗೆ ನೀವು ಇದನ್ನ ಮಾಡ್ಬೇಕಂತ. ಹಾಗೂ ಈಗ 5-6 ತಿಂಗಳು 7 ತಿಂಗಳ ಕಳೆದ ಮೇಲೆ ಇವತ್ತೊಂದು ಹೇಳ್ತಾರೆ, ಇಲ್ಲ ಇನ್ನ ಇದು ವಿಸ್ತೃತವಾಗಿ ಇನ್ನೊಂದು ಸಮಿತಿ ಮಾಡಬೇಕು, ಇನ್ನೂ 2 ತಿಂಗಳ ಕಾಲಾವಕಾಶ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಹೇಳ್ತೀವಿ ಸರ್ಕಾರ. ಆದರೆ ಇಲ್ಲಿ ಒಳ ಮೀಸಲಾತಿಯ ಪ್ರಮುಖವಾದ ಜಾತಿಗಳು ಅಂದರೆ ಮಾದಿಗ ಸಮುದಾಯಕ್ಕೆ ಮಾತ್ರ ಅತ್ಯಂತ ಪ್ರಬಲವಾಗಿ ಒಳ ಮೀಸಲಾತಿ ಬೇಕು ಮತ್ತು ಮಾದಿಗ ಮತ್ತು ಉಪಜಾತಿಗಳು. ನಮ್ಮ ಬೇಡಿಕೆ ಏನಂತಂದ್ರೆ, ಆಯ್ತು ಸ್ವಾಮಿ, ಇನ್ನ ರಾಷ್ಟ್ರೀಯ ಜನಗಣತಿಯೂ ಬರ್ತಾ ಇದೆ, ನಿಮ್ಮ ಹತ್ರ ನಿಮ್ಮದೇ ಮಾಡಿದಂಥ ಸಮಿತಿ ಸದಾಶಿವ ಆಯೋಗದ ಸಮಿತಿ ವರದಿ ನಿಮ್ಮ ಹತ್ರ ಇದೆ, ಅದೇ ರೀತಿಯಾಗಿ ಮಾಧುಸ್ವಾಮಿ ವರದಿ ಸಮಿತಿ ವರದಿಯೂ ನಿಮ್ಮ ಹತ್ರ ಇದೆ. ಎರಡರಲ್ಲಿ ಕೂಡ ಮಾದಿಗರಿಗೆ 6% ಕೊಡಬೇಕಂತ ಶಿಫಾರಸ್ಸಿದೆ. ನೀವು ಮಧ್ಯಂತರ ವರದಿ ತಗೊಂಡು 6% ನಮ್ಮ ಸಮುದಾಯಕ್ಕೆ ಕೊಟ್ಬಿಡಿ, ಉಳಿದಂತನ್ನ ನೀವು ರಾಷ್ಟ್ರೀಯ ಜನಗಣತಿಯನ್ನು ಮಾಡ್ರಿ, ಇನ್ನೊಂದು ಸಮಿತಿಯನ್ನ ಮಾಡ್ರಿ, ಅವ್ರು ಉಳಿದಿದ್ದನ್ನೆಲ್ಲರನ್ನು ಒಟ್ಟಿಗೆ ಇಟ್ಕೊಂಡು ನಿಮಗೆ ಯಾವಾಗ ಅಂತಿಮವಾಗಿ ಮಾಡ್ತೀರೋ ಅವಾಗ ಏನಾದರೂ ವ್ಯತ್ಯಾಸಗಳಾದರೂ ಪರವಾಗಿಲ್ಲ, ಅವಾಗ ಬೇಕಾದ್ರೆ ಕರೆಕ್ಷನ್ ಮಾಡ್ರಿ. ಈಗ ನಮ್ಮ ಮಧ್ಯಂತರವಾಗಿ ನಮ್ಮ ಮಾದಿಗರಿಗೆ 6% ಪ್ರತ್ಯೇಕ ಮೀಸಲಾತಿ ಕೊಟ್ಬಿಡಿ.
ಇಲ್ಲ ಅವ್ರನ್ನ ಶಿಫಾರಸಂತೆ ಎಲ್ಲರಿಗೂ ಜಾರಿ ಮಾಡಿ ಅನ್ನೋದು ನಮ್ಮ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಬೇಡಿಕೆಯಾಗಿದೆ. ಕಾಂಗ್ರೆಸ್ ಸರ್ಕಾರ 75 ವರ್ಷಗಳ ಕಾಲ ಏನು ದಲಿತರು, ಹಿಂದುಳಿದವರು, ಮೈನಾರಿಟಿ ಅಂತ ಹೇಳಿ ಇವತ್ತು ನಮ್ಮನ್ನ ಅತ್ಯಂತ ಹೀನಾಯವಾಗಿ ನಡೆಸಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇಂಥ ಪ್ರಬಲ ಅಕ್ಕಪಕ್ಕ ರಾಜ್ಯಗಳೇ ನಿಮಗೆ ಯಾವುದೇ ತಾಂತ್ರಿಕ ತೊಡಕುಗಳಿಲ್ಲ. ನಿಮ್ಮದೇ ಸರ್ಕಾರ ತೆಲಂಗಾಣದಲ್ಲಿ ಮಾಡ್ತಾ ಇದೆ, ಆಂಧ್ರದಲ್ಲಿ ಮಾಡ್ಯಾರೆ, ಮತ್ತೆ ಹರಿಯಾಣದಲ್ಲಿ ಮಾಡ್ಯಾರೆ. ಆದ್ರೂ ಕೂಡ ನಿಮ್ದು ಯಾವ ಶಕ್ತಿ ನಿಮ್ಮನ್ನು ತಡಿತೈತಿ ಸಿದ್ದರಾಮಯ್ಯ ಅವರೇ? ಹೇಳಿಬಿಡಿ. ಬಿಜೆಪಿಯಲ್ಲಿದ್ದಂಥ 101 ಜಾತಿಯಲ್ಲಿ ನಮ್ಮ ಪಿ ರಾಜೀವ್ ಅವರು ಒಳ ಮೀಸಲಾತಿ ಪರ ಇದ್ದಾರೆ, ಜಾಧವ್ ಅವರು ಒಳ ಮೀಸಲಾತಿ ಪರ ಇದ್ದಾರೆ, ನಮ್ಮ ಬೋವಿ ಸಮಾಜದ ಮುಖಂಡರು, MLAಗಳು ನಮ್ಮ ಪರವಾಗಿ ಒಳ ಮೀಸಲಾತಿ ಕೊಡಬೇಕಂತ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಯಾವೊಬ್ಬ ಮಂತ್ರಿ ಶಾಸಕರು ಕೂಡ ಒಳ ಮೀಸಲಾತಿ ಪರವಾಗಿಲ್ಲ, ಓಟ್ ಹಾಕ್ಸ್ಕೊಂಡಷ್ಟೇ ನೀವು ಮೋಸ ಮಾಡಿರಿ, ದ್ರೋಹ ಮಾಡಿರಿ ಅವ್ರಿಗೆ. ನಿಮ್ಮ ನಿಲುವು ಸ್ಪಷ್ಟಪಡಿಸಿ. ಮುಂದೆ ನೀವು ಇದೇ ರೀತಿ ನಿಧಾನಗತಿಯಲ್ಲಿ ಹೋದರೆ ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ ನಾವು ಒಂದು ಬೃಹತ್ತಾಕಾರ ಸಭೆಗಳನ್ನು ಮಾಡಿ ಮತ್ತು ಬೆಂಗಳೂರು ಚಲೋ ಅನ್ನೋ ಹೋರಾಟಕ್ಕೆ 30 ವರ್ಷ ನಾವು ದಂಡಿದ್ದೀವಿ, ಇನ್ನೂ ನಮಗೆ ದಂಡಿಸಬಾಡ್ರಿ, ಇನ್ನೂ ನೀವು ಅದೇ ರೀತಿ ಮೊಂಡಿತನ ಮಾಡಿ ನೀವೇನು ಈಗೇನು ನಿಧಾನಗತಿ ಮತ್ತು ಒಂದೊಂದು 2 ತಿಂಗಳಿಗೊಂದು 4 ತಿಂಗಳಿಗೊಮ್ಮೆ ಏನು ಕಾಲಹರಣ ಮಾಡ್ಕೊಂತ ಹೋಗ್ತಾ ನಿಲ್ಲಿಸಬೇಕು. ನಿಮಗೆ ಏನಾದರೂ ತಾಂತ್ರಿಕ ನಮ್ಗೆ ಟೆಂಪ್ರವರಿಲಿ ತಾತ್ಕಾಲಿಕವಾಗಿ ನಮ್ಗೆ 6% ಕೊಡ್ತೀವಿ, ರಿಲೀಫ್ ಕೊಡಿ. ಅನೇಕ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಮಕ್ಕಳಿಗೆ, ಮೆಡಿಕಲ್ ಮಕ್ಕಳಿಗೆ ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳು ತುಂಬ ಅನುಕೂಲ ಆಗ್ತದೆ. ಈಗಾಗಲೇ ಸಾಕಷ್ಟು ಸರ್ಕಾರದಲ್ಲಿ 2.5 ಲಕ್ಷ ಉದ್ಯೋಗಗಳು ಖಾಲಿ ಆದವು, ನೀವು ತುಂಬಿಲ್ಲ. ಅದರಲ್ಲಿ ಬ್ಯಾಕ್ಲಾಗ್ ತುಂಬಕ್ಕೂ ತೊಡಕಾಗ್ತದೆ. ಮತ್ತೆ KPSC ಈ ಪ್ರಕ್ರಿಯೆನೂ ಅಲ್ಲೇ ನೀವು ಶುರು ಮಾಡಿಬಿಟ್ಟಿರಿ. ಒಂದ್ ಕಡೆಗೆ ಸರ್ಕಾರ ಆರ್ಡರ್ ಮಾಡ್ತೈತಿ, ಇದು ಒಳ ಮೀಸಲಾತಿದು ಅಂತಿಮ ಆಗುವವರೆಗೂ ಯಾವುದೇ ನೇಮಕಾತಿ ಮಾಡಬಾರ್ದು ಅಂತ ಹೇಳ್ತೈತಿ. ಮತ್ತೆ KPSC ಆ ರೀತಿ ಮಾಡ್ತೈತಿ, ಅನೇಕ ಉದ್ಯೋಗಗಳನ್ನ ಈ ಕಳೀತಾ ಇದ್ದಾರೆ. ಆದ್ದರಿಂದ ನಾವು ಪ್ರಬಲವಾಗಿ ಈ ವೇದಿಕೆಯಲ್ಲಿ ಕೂರ್ತಕ್ಕಂಥ ಎಲ್ಲರೂ ಕೂಡ ನಾವು ಆಗ್ರಹ ಪಡಿಸೋದಿಷ್ಟೇ, ನೀವು ನಮಗೆ ಮಧ್ಯಂತರ ಅವಧಿ ನೋಡ್ಕೊಂಡು ನಮಗೆ 6% ಕೊಡಿ, ಮುಂದೆ ನಿಮ್ಗೆ ಸಂಪೂರ್ಣವಾದ ಸರ್ಕಾರವನ್ನು ಮಾಹಿತಿ ತಗೊಳ್ರಿ, ಅದಕ್ಕೂ ನಾವು ಸಹಕಾರ ಕೊಡ್ತೀವಿ, ನಮಗೆ ಮೊದಲನೇದಾಗಿ 6% ನಮಗೆ ಕೊಟ್ಬಿಡಿ ಅನ್ನೋದೇ ನಮ್ಮ ಬೇಡಿಕೆ ಆಗಿದೆ. ನೀವೇನಾದರೂ ಇನ್ನೂ ಇದನ್ನಾಗ ಮುಂದಾಕಂತ ಪ್ರಯತ್ನ ಮಾಡಿದ್ರೆ ಈ ಎಲ್ಲ ದಲಿತ ಸಂಘಟನೆಗಳನ್ನ ಮುಖಂಡರನ್ನ ಸೇರಿಸ್ಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮಗೆ ಬೃಹತ್ತಾಕಾರದ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತೆ ಅಂತ ಈ ಸಭೆಯ ಮೂಲಕ, ಈ ಪತ್ರಿಕಾ ಮಾಧ್ಯಮಗಳ ಮುಖಾಂತರ ತಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ನಮ್ಮ ಸಮಾಜದ ಎಲ್ಲ ಮುಖಂಡರು ನಾವು ನಿಮ್ಮನ್ನು ಬೇಡಿಕೊಂತೀವಿ. ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಸರ್ಕಾರದ ಗಮನ ಸೆಳೆಯಂಗೆ ನೀವೆಲ್ಲ ಸಹಕಾರ ಕೊಡಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಅಲ್ಲ, ನೀವು ಯಾವ.